ಕಾಂಗ್ರೆಸ್ ಸರ್ಕಾರದವರು ತಮ್ಮ ಚರ್ಮ ಉಳಿಸಿಕೊಳ್ಳಲು ಬೇರೆಯವರ ಚರ್ಮ ಸುಲಿದಿದ್ದಾರೆ ಎಂದು ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಮಾತನಾಡಿದ್ದು, ಕಾಲ್ತುಳಿತದಿಂದ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಇನ್ನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಿತ್ತು, ಆದರೆ ಲೂಟಿ ಮಾಡುವ ಉದ್ದೇಶದಿಂದ ರಾಜೀನಾಮೆ ಕೊಟ್ಟಿಲ್ಲ. ಇನ್ನು ಇದರಲ್ಲಿ ಪೊಲೀಸರದ್ದು, N D A, R C B ಯಾರದ್ದು ಕೂಡ ತಪ್ಪಿಲ್ಲ. ಐದು ಮಂದಿ ಪೊಲೀಸರದ್ದು ಕೂಡ ತಪ್ಪು ಮಾಡಿಲ್ಲದೆ ಇದ್ದರೂ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಇನ್ನು ನಿಮ್ಮ ಚರ್ಮ ಉಳಿಸಿಕೊಳ್ಳಲು ಬೇರೆಯವರ ಚರ್ಮವನ್ನು ಕಾಂಗ್ರೆಸ್ನವರು ಸುಲಿದಿದ್ದಾರೆ. ಇನ್ನು ಹೈಕಮಾಂಡ್ ರಾಜೀನಾಮೆ ಕೇಳುತ್ತದೆ ಎಂದು ಭಾವಿಸಿದ್ದೆ. ಅಲ್ಲಿಗೆ ಕರೆಸಿಕೊಂಡ ಕಾಂಗ್ರೆಸ್ನ ಹೈಕಮಾಂಡ್ ಜಾತಿ ಗಣತಿ ಮಾಡಿ ಎಂದು ಹೇಳಿ ಉಪಾಯ ಹೇಳಿಕೊಟ್ಟಿದ್ದಾರೆ. ಇನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ಯಾವುದೇ ಜೀವ ಇಲ್ಲ ಎಂದು ಛಲವಾದಿ ನಾರಾಯಣಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು.
ಸರ್ಕಾರಕ್ಕೆ ಏನಿದ್ರಿಂದ ಸರ್ಕಾರ ಟೀಮ್ ಮ್ಯಾನೇಜರು ಅಲ್ಲ, ಇವರು ದುಡ್ಡು ಹೂಡಿಕೆನೂ ಮಾಡಿಲ್ಲ, ಟೀಮ್ಗೂ ಇವ್ರಿಗೆ ಏನೂ ಸಂಬಂಧ ಇಲ್ಲ. ಹಿಂಗಿದ್ರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕ್ರೆಡಿಟ್ ತಗೊಬಿಡ್ಬೇಕು. ಏನು ಕ್ರೆಡಿಟ್ ತಗೋತೀರಿ ಅವರಲ್ಲಿ ನೀವು? ಗೆದ್ದವರು ಆರ್ ಸಿ ಬಿನವರು, ಸಂಭ್ರಮ ಪಡಬೇಕಾಗಿರೋರು ಜನ ಮತ್ತು ಅವರು. ಸರ್ಕಾರ ಏನು ಮಾಡ್ಬೋದಾಗಿತ್ತು? ಅವರಿಗೆ ಕಂಗ್ರಾಜುಲ ಆ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ನಡೆದಾಗ ಹೋಗಿ ನೀವು ಭಾಗಿಯಾಗಿ ಸಂಭ್ರಮ ಪಡ್ಬೋದು. ನೀವು ಕ್ರೆಡಿಟ್ ತಗೋಬೇಕು ಅಂತೇಳಿ ವಿಧಾನಸೌಧದ ಮೆಟ್ಲುಗಳಿಗೆ ಕರಿತೀರಿ. ಅದೇನು ಪ್ಲೇ ಗ್ರೌಂಡಾ Vidhana Soudha? It is not a play ground. ನೀವು ಅಲ್ಲಿ ಕರೆದು ಪೊಲೀಸು ಬೆಳಗ್ಗೆ ಆರು ಗಂಟೆವರೆಗೂ ಬೀದಿಯಲ್ಲಿದ್ದವರು ಮತ್ತೆ ಹೇಗೆ ನಿಮಗೆ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯ? ಅದರಿಂದಾಗಿ ಮುಖ್ಯಮಂತ್ರಿಗಳು ಕರೀತಾರೆ, ಮೆಟ್ಲ ಮೇಲೆ ನಾವು ಸನ್ಮಾನ ಮಾಡ್ತಾ ಇದ್ದೀವಿ, ಎಲ್ಲರೂ ಬನ್ನಿ ಫ್ರೀ. ಯಾಕಂದ್ರೆ ಈ ನಡುವೆ ಅವ್ರಿಗೆ ಫ್ರೀ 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 ಅನ್ನೋದು ಬಹಳ ಬಾಯಾಟ ಆಗ್ಬಿಟ್ಟಿದೆ. ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ ಅಂತ ಅಂದು ಫ್ರೀ ಫ್ರೀ ಅಂದು ಇದನ್ನು ಫ್ರೀ ಮಾ ಹೇಳಕ್ ಹೋಗಿ ಸ್ಟೇಡಿಯಮ್ಗೂ ಬನ್ನಿ, ಅಲ್ಲಿ ಫ್ರೀ, ಟಿಕೆಟ್ ಇಲ್ಲ ಅಂತ ಹೇಳಿದ್ರು. ಜನ ಮೂವತ್ತೈದು ಸಾವಿರ ಜನ ಕುತ್ಕೊಳ್ಳೋ ಜಾಗದಲ್ಲಿ ಏಳೂವರೆ ಲಕ್ಷ ಜನ ಬರ್ತಾರೆ. ಗೇಟ್ಗಳು ತೆಗಿಯಲ್ಲ, ಅಲ್ಲಿ ಪೊಲೀಸ್ ವ್ಯವಸ್ಥೆ ಇಲ್ಲ, ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ. ಬಂದರು ಎಲ್ಲ ನುಗ್ಗದ್ರು. ಕಾಲ್ ತುಳಿತಕ್ಕಾಗಿ ಹನ್ನೊಂದು ಜನ ಪಾಪ ಪ್ರಾಣ ಕಳ್ಕೊಂಡ್ರು. ಇದು ಸರ್ಕಾರದ ಅಚಾತುರ್ಯ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರಿಗೇನಾದರೂ ಸ್ವಲ್ಪ ಮಾನವೀಯತೆ ಇದ್ದಿದ್ರೆ ಇಷ್ಟೊತ್ತಿಗೆ ಇಬ್ಬರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು ಅವರು. ಅಧಿಕಾರವೇ ಮುಖ್ಯ ಇವರಿಗೆ, ಯಾಕಂದ್ರೆ ಲೂಟಿ ಮಾಡ್ಬೇಕಲ್ಲ.
ಈ ಕಾರಣದಿಂದ ರಾಜೀನಾಮೆ ಕೊಡಲಿಲ್ಲ. ಪೊಲೀಸ್ನವ್ರದ್ದು ತಪ್ಪಿಲ್ಲ, ಸರ್ಕಾರದ್ದು ತಪ್ಪಿಲ್ಲ, ಕೆ ಎಸ್ ಸಿ ಎನವ್ರದ್ದು ತಪ್ಪಿಲ್ಲ, ಆರ್ ಸಿ ಬಿನವ್ರದ್ದು ತಪ್ಪಿಲ್ಲ, ಎನ್ ಡಿ ಎನವ್ರದ್ದು ಡಿ ಎನ್ ಎನವ್ರದ್ದು ತಪ್ಪಿಲ್ಲ ಅಂದ್ರಿ. ತಪ್ಪು ನಿಮ್ಮದು ಅಂತ ಜನ ಹೇಳಕ್ ಶುರು ಮಾಡಿದ ಮೇಲೆ ಇಮ್ಮಿಡಿಯೇಟ್ಲಿ ಐದು ಜನ ಆಫೀಸರ್ಗಳನ್ನ, ಪೊಲೀಸ್ ಆಫೀಸರ್ಗಳನ್ನ ಸಸ್ಪೆಂಡ್ ಮಾಡಿದ್ರಿ. ಹಿಂದಿನ ದಿನ ಹೇಳ್ತೀರಿ ನನಗೂ ಅದಕ್ಕೆ ಸಂಬಂಧ ಇಲ್ಲ, ಅವ್ರು ಏನೂ ತಪ್ಪು ಮಾಡಿಲ್ಲ ಅಂತ. ಆಮೇಲೆ ಅವ್ರನ್ನ ಅರೆಸ್ಟ್ ಮಾಡಿ ಇವ್ರನ್ನ, ಆದ್ರೆ ತಪ್ಪು ಮಾಡಿದ್ದು ಸರ್ಕಾರ. ಇದನ್ನು ಒಪ್ಕೊಂಡು ರಾಜೀನಾಮೆ ಕೊಡಬೇಕಾಗಿದ್ದು ಈ ಸರ್ಕಾರ. ನಿಮ್ಮ ಚರ್ಮ ಉಳಿಸ್ಕೊಳ್ಳಿಕ್ಕೆ ಬೇರೆಯವರ ಚರ್ಮ ಸುಳಿಯೋದು ಸರಿನಾ ಇದು? ಕೆಲಸವನ್ನ ಈ ಸರ್ಕಾರ ಮಾಡು. ನಾನು ಕೆಲಸ. ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ತಕ್ಷಣ ರಾಜೀನಾಮೆ ಕೊಟ್ಟು ಹೋಗ್ಬೇಕು.